ಫ್ರೆಂಡ್ಸ್, ನಾವು ಇವಾಗ ಬಂದಿದ್ದೀವಿ ಚಂದ್ರಮೌಳೇಶ್ವರ ದೇವಸ್ಥಾನ ಏನಿದೆ srirangapatnaದಲ್ಲಿ, ಅದ್ರ ಪಕ್ಕದಲ್ಲೇ ಕರ್ನಲ್ ಬೈಲಿಯ ಕಾರಾಗೃಹ ಅಂತ ಇದೆ. ಇವಾಗ ಸ್ನೇಹಿತರೆ ಅಲ್ಲಿ ಹೋಗೋಣ ಬನ್ನಿ, ಕಾರ ಬೈಲಿಯ ಕಾರಾಗೃಹ ಅಂತ ಬನ್ನಿ ಹೋಗೋಣ, ಒಳಗಡೆ ಹೋಗೋಣ. ಹೇಗಿದೆ ಕಾರಾಗೃಹ, ಅಂದಿನ ಯಾವ ರೀತಿ ಶಿಕ್ಷೆ ಕೊಡ್ತಿದ್ರು, ಯಾವ ರೀತಿ ಜೈಲಿತ್ತು, ಹಿಂದಿನ ಜೈಲ್ಗೂ ಅಂದಿನ ಜೈಲ್ಗೂ ಏನು ಡಿಫ್ರೆನ್ಸ್ ಇದೆ, ಗೋಡೆಗಳು ಯಾವ ರೀತಿಲಿ ನಿರ್ಮಾಣ ಮಾಡಿದ್ದಾರೆ, ಕಾರಾಗೃಹದ ಗೋಡೆಗಳು ಯಾವ ರೀತಿ ಕೈದಿಗಳು ತಪ್ಸ್ಕೊಂಡು ಹೋಗದೆ ಇರೋ ಥರ ನಿರ್ಮಾಣ ಆಗಿದೆ ನೋಡೋಣ ಬನ್ನಿ.
ಸ್ನೇಹಿತರೆ, ನೀವೇನು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಈ ವಿಡಿಯೋ ಇಷ್ಟ ಆದರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆ್ಯಂಡ್ ಮುಂದಿನ ವಿಡಿಯೋ ನೋಟಿಫಿಕೇಷನ್ ಕೂಡ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಬೇರೆ ಥರದ ವಿಡಿಯೋಗಳು ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ ಸ್ನೇಹಿತರೆ. ಬನ್ನಿ ತಿಳಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ಈ ಕಾರಾಗೃಹದ ಇನ್ನೊಂದು ವಿಶೇಷತೆ ತೋರಿಸ್ತೀನಿ. ಏನಪ್ಪ ಅಂದರೆ ನೀವು ನೋಡ್ತಿರ್ಬೋದು, ಕಾರಾಗೃಹದ ಮೇಲ್ಭಾಗದಲ್ಲಿ ಸುತ್ತಲೂ ಕೂಡ ಗುಂಡಿಗಳಿದಾವೆ, ತೂತ್ ಹೋಲ್ಸ್ ಇದಾವೆ, ಕಾಣ್ತಿರ್ಬೋದು ನೋಡಿ, ಸುತ್ತಲೂ ಕಾಣಿಸುತ್ತಲ್ಲ. ಯಾಕೆ ಈ ಹೋಲ್ಸ್ನ ಮಾಡಿದಾರಪ್ಪ ಅಂತಂದ್ರೆ, ಈ ಒಂದು ಹೋಲ್ಸಿಂದ ಇಲ್ಲಿಂದ ನೋಡಿದ್ರೆ ಮೂರು ಡೈರೆಕ್ಷನಲ್ಲಿ ಕಾಣಿಸುತ್ತೆ, ಲೆಫ್ಟು ರೈಟು ಸೆಂಟ್ರು. ಅಂದ್ರೆ ಇಲ್ಲಿಂದ ಅಲ್ಲಿಂದ ಯಾರಾದ್ರೂ ಕೈದಿಗಳು ಬರ್ತಾ ಇದ್ದಾರಾ, ಯಾರಾದ್ರೂ ಬ್ರಿಟಿಷ್ ಸೈನಿಕರು ಬರ್ತಾ ಇದ್ದಾರಾ, ನಮ್ಮನ್ನ ಶತ್ರು ಸೈನ್ಯ ಬರ್ತಾ ಇದೆಯಾ ನಮ್ಮನ್ನ ಅಟ್ಯಾಕ್ ಮಾಡಕ್ಕೆ, ದಾಳಿ ಮಾಡಕ್ಕೆ ಅಂತ ಇಲ್ಲಿ ನಿಂತ್ಕೊಂಡು ಇದೊಂದು ಹೋಲಿಂದ ನೋಡಿದ್ರೆ ಮೂರು ಡೈರೆಕ್ಷನ್ ಕಾಣಿಸುತ್ತೆ. ನೋಡ್ ನೋಡ್ಬೋದು ಸ್ನೇಹಿತರೆ, ಎಂತ ಟೆಕ್ನಾಲಜಿ ಅಂತ ಹೇಳ್ಬೋದು. ಕಾಣ್ತಿರ್ಬೋದು ನೋಡಿ, ಒಂದ್ಸತಿ ಅಬ್ಸರ್ವ್ ಮಾಡಿ ನೋಡಿ. ಅಲ್ಲಿ ಇಲ್ಲೊಂದು ಹೋಲ್ ಇದೆಯಾ, ಆ ಕಡೆ ರೈಟ್ಗೊಂದು ಹೋಲ್ ಇದೆ, ಅಲ್ಲಿ ಕಾಣಿಸುತ್ತೆ ನೋಡಿ. ಆ್ಯಂಡ್ ಈ ಕಡೆ ಕೂಡ ಒಂದಿದೆ, ಬಟ್ ಕಾಣಿಸ್ತಾ ಇಲ್ಲ ಅಷ್ಟಾಗಿ. ಮೂರು ದಿಕ್ಕಲ್ಲೂ ಕೂಡ ನೋಡ್ಬೋದು.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಲ್ಲ, ಇದುವೇ ಕಾರಾಗೃಹದ ಮೇಲ್ಭಾಗದ ನೋಟ. ಆ್ಯಂಡ್ ಇದರ ಹಿಂಭಾಗದಲ್ಲಿ ಏನಿದೆಯಪ್ಪ ಅಂತಂದರೆ ಕಾವೇರಿ ನದಿ ಇದೆ. ಕಾವೇರಿ ನದಿ ಯಾಕಿದೆ, ಇದಕ್ಕೂ ಅದಕ್ಕೂ ಏನು ಲಿಂಕು, ಹಿಂಗೆ ಹೇಳ್ತಿದ್ದೇನಲ್ಲ ಅನ್ಕೊಂಡ್ರ ಬನ್ನಿ ಒಳಗೆ ಹೋಗ್ತಾ ತಿಳಿಸ್ತಾ ಹೋಗ್ತೀನಿ. ಬ್ರಿಟಿಷರನ್ನ ಏನಪ್ಪ ಮಾಡ್ತಿದ್ದ ಅಂದರೆ tippusultan ಲಾಕ್ ಮಾಡಿ ತಂದು ಇಲ್ಲಿ ಸೆರೆ ಇಟ್ಟು ಚಿತ್ರಹಿಂಸೆ ಕೊಡ್ತಿದ್ದ. ಆ್ಯಂಡ್ ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ ಬರ್ರಿ ಕಾರಾಗೃಹದ ಬಗ್ಗೆ ಒಂದೊಂದು ಮಾಹಿತಿಯನ್ನು. ಆ್ಯಂಡ್ ನೀವೇನು ನೋಡ್ತಿದ್ದೀರಲ್ಲ, ಇದುವೇ ಕಾರಾಗೃಹ, ಕೆಳಮಾಡಿಯಲ್ಲಿ ನಿರ್ಮಾಣಗೊಂಡಿದೆ ಸ್ನೇಹಿತರೆ. ಆ್ಯಂಡ್ ನೀವೇನು ನೋಡ್ತಿದ್ದೀರಲ್ಲ, ಇಲ್ಲಿ ಲಾಕಿಂಗ್ ಸಿಸ್ಟಮ್ ಆ್ಯಂಡ್ ತಂದಂಥ ಬ್ರಿಟಿಷ್ ಅಧಿಕಾರಿಗಳನ್ನಾಗಲಿ ಮತ್ತೊಬ್ಬರನ್ನಾಗಲಿ ಕೈದಿಗಳನ್ನಾಗಲಿ ಈ ರೀತಿ ಚೈನ್ಗಳ ಮೂಲಕ ಈ ರೀತಿಲೂ ಕೂಡ ಲಾಕ್ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದು ರೀತಿಲಿ ಹೇಳ್ಬೇಕಪ್ಪ ಅಂತಂದರೆ ಆ ಕಡೆ ಒಂದು ಕೈ ಈ ಕಡೆ ಒಂದು ಕೈ ಇಟ್ಟು ಸ್ಟ್ರೈಟಾಗಿ ನಿಲ್ಲಿಸಿ ಲಾಕ್ ಮಾಡಿ ಈ ಏನು ಕಾರಾಗೃಹ ಇದೆ ಈ ಫುಲ್ ಎದೆ ಮಠ ನೀರನ್ನ ತುಂಬಿಸ್ತಾ ಇದ್ರಂತೆ. ತುಂಬಿಸ್ಬಿಟ್ಟು ಏನಪ್ಪ ಅಂದರೆ ಚಿತ್ರಹಿಂಸೆ ಕೊಟ್ಟು ಬಾಡಿನ ಕೊಳೆಯೋವರೆಗೂ ಇಲ್ಲಿ ಹಿಂಸೆ ಕೊಟ್ಟು ಆ ಹೋಲ್ಗಳಿಗೆ ಲಾಕ್ ಮಾಡಿ ಈ ರೀತಿಲಿ ಶಿಕ್ಷಣ ಕೊಡ್ತಾ ಇದ್ರು ಸ್ನೇಹಿತರೆ. ಆ್ಯಂಡ್ ಆ್ಯಂಡ್ ಆ ಕೊಳೆತಂಥ ದೇಹವನ್ನು ಏನು ಮಾಡ್ತಿದ್ರಪ್ಪ ಅಂದರೆ ಹಿಂದ್ಗಡೆ ನಾನು ಯಾವಾಗಲೇ ಹೇಳಿದ್ನಲ್ಲ ಕಾವೇರಿ ನದಿ, ಅಲ್ಲಿ ಅತಿ ಹೆಚ್ಚು ಮೊಸಳೆಗಳಿದ್ವು ಅಂತೆ ಅಂದಿ ಅಂದಿನ ಕಾಲದಲ್ಲಿ. ಆ ಸಂದರ್ಭದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಈ ಬಾಡಿಗಳನ್ನ ಒಯ್ದು ಅಲ್ಲಿ ಬಿಸಾಡ್ತಿದ್ರು, ಮೊಸಳೆಗೆ ಆಹಾರ ಆಗಿತ್ತು. ಬ್ರಿಟಿಷರಿಗೆ ಯಾಕಪ್ಪ ಅಂದರೆ tippusultan ಕಂಡ್ರೆ ಯಾಕೆ ಆಗ್ತಿರ್ಲಿಲ್ಲ ಅಂದರೆ ಅಷ್ಟ್ರ ಮಟ್ಟಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ್ದ ಅಂದರೆ ಇದೇ ಉದ್ದೇಶಕ್ಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದರೆ ಬ್ರಿಟಿಷರ ಕಾಲದ ಹಾಗೂ ನಮ್ಮ tippusultan ಕಾಲದ ಪಿರಂಗಿಗಳು ನೀವು ಕಾಣ್ತಾ ಹೋಗ್ಬೋದು. ನೋಡೋಕ್ಕೆ ನಿಮಗೆ ಕಬ್ಬಣ ರೀತಿಲಿ ಕಾಣಿಸ್ತಾ ಹೋಗುತ್ತೆ. ಆ್ಯಂಡ್ ಬೇಸಿಗೆ ಅರಮನೆ, ಆಮೇಲೆ ತುಂಬ ಪ್ಲೇಸ್ಗಳಲ್ಲಿ ನಿಮಗೆ ವಿಡಿಯೋಗಳು ತಿಳಿಸಿ ತಿಳಿಸ್ತಾ ಹೋಗಿದ್ದೀನಿ. ಆ್ಯಂಡ್ ಇಲ್ಲೂ ಕೂಡ ಹಾಕಿದ್ದಾರೆ ಕಾಣ್ಬೋದು. ನೋಡೋಕ್ಕೆ ಕಲ್ಲಿದ್ದಂಗಿದೆ, ಕಲ್ಲಲ್ಲ ಅದು, ನಿಜವಾದ ಪ್ಯೂರ್ ಕಬ್ಬಣ ಅಂತ ಹೇಳ್ಬೋದು. ಆ್ಯಂಡ್ ಬನ್ನಿ ಸ್ನೇಹಿತರೆ, ಮುಂದೆ ಏನಪ್ಪ ಅಂದರೆ ಈ ನೀರು ಹೇಗೆ ಸರಬರಾಜು ಆಗ್ತಿತ್ತು, ಇಲ್ಲಿ ಹೇಗೆ ನೀರು ತುಂಬಿಸ್ತಾ ಇದ್ರು ಅಂದರೆ, ಆ್ಯಂಡ್ ಮೂಲೆಯಲ್ಲಿ ಅಲ್ಲಿ ನೋಡಿ ಕಾಣ್ತಾ ಹೋಗ್ಬೋದು. ನಾನು ನಿಮ್ಗೆ ತೋರಿಸ್ತಾ ಹೋಗ್ತಿದ್ದೀನಿ ನೋಡಿ. ಇವಾಗ ಅಲ್ಲಿ ಗುಂಡಿ ಇದೆ ನೋಡಿ, ಆ ಗುಂಡಿ ಮೂಲಕ ನೀರನ್ನ ಏನು ಮಾಡ್ತಿದ್ರು, ಹೊರ ಹಾಕ್ಲಾಗ್ತಿತ್ತು, ಕಾಣ್ತಾ ಹೋಗ್ಬೋದು. ಆ್ಯಂಡ್ ಇಷ್ಟರ ಮಟ್ಟಿಗೆ ನೀರನ್ನ ತುಂಬಿಸಿ ಬ್ರಿಟಿಷರಿಗೆ ಹಾಗೂ ಕೈದಿಗಳಿಗೆ ಶಿಕ್ಷೆ ಕೊಡ್ತಾ ಕೊಡ್ತಾ ಇದ್ರು ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಅಂದರೆ ಸ್ನೇಹಿತರೆ, ನೋಡ್ಬೋದು ಗೋಡೆಗಳ ಮೇಲೆಲ್ಲ ಎಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ಇಲ್ಲೇನಪ್ಪ ಅಂದರೆ ಗೀಚಾಕ್ ಹೋಗಿದ್ದಾರೆ. ನಾನು ಕೂಡ ಅಲ್ಲಿ ಒಬ್ರು ಗೀಚ್ತಾ ಇದ್ರು, ನಾನು ಬೈದೆ, ಬೈದ ತಕ್ಷಣ ಓಡೋದ್ರು ಸ್ನೇಹಿತರೆ.
ನೀರು ನಮ್ಮನ್ನ ನೋಡಿ ಓಡೋದ್ರು. ಇಲ್ಲೆಲ್ಲ ರೈಟಿಂಗ್ ಮಾಡಿದ್ದಾರೆ ನೋಡಿ. ಏನಪ್ಪಾ ಅಂದ್ರೆ ನಾವೆಲ್ಲ ಉಳಿಸ್ಬೇಕು ಅಂತ ನೋಡ್ತೀವಿ, ಬಂದ್ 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 ನೋಡಿ ಏನೋ ತಗೊಂಡ್ ಬರೆದ್ರು.
ಇಲ್ಲಿ
ಈ ರೀತಿಲಿ ಬರೆದು ಶಿಲ್ಪಕಲೆಗಳಾಗ್ಲಿ ಮತ್ತೊಂದು ಗೋಡೆಗಳಾಗ್ಲಿ ಪ್ರಾಚೀನ ನಮ್ಮ ಈ ಇತಿಹಾಸವನ್ನ ತಿಳಿಸ್ತಕ್ಕಂಥ ಯಾವುದೇ ಆಧಾರಗಳನ್ನಾಗ್ಲಿ ಹಾಳು ಮಾಡೋಂಥ ಕೆಲಸ ಮಾಡಬೇಡಿ. ಅದನ್ನ ಉಳಿಸೋಂಥ ಕೆಲಸ ಮಾಡಕ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಹಾಳು ಮಾತ್ರ ಮಾಡಕ್ ಹೋಗ್ಬೇಡಿ ಅಂತ ಹೇಳೋದು. ನೋಡಿ ಯಾವ ಲೆವೆಲಿಗೆ ದಿಲ್ಲು ಆರ್ಟು ನಿಮ್ ಲವ್ ಸ್ಟೋರಿಗಳನ್ನೆಲ್ಲ ಇಲ್ಲೇ ಬಂದು ಕೆತ್ತಂತ ಕೆಲಸ ಅವಶ್ಯಕತೆ ಇಲ್ಲ. ಬೇರೆ ಏನ್ರ ಮೇಲಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿ ಇಂಥ ಇತಿಹಾಸ ವಿಷಯಗಳನ್ನ ತಿಳಿಸೋ ಅಂತ ಗೋಡೆಗಳ ಮೇಲೆ ಕಟ್ಟಡಗಳ ಮೇಲೆ ನಿಮ್ಮ ಎಕ್ಸ್ಪೆರಿಮೆಂಟ್ನ ಮಾಡಕ್ ಹೋಗ್ಬೇಡಿ. ಬನ್ನಿ,
ಸ್ನೇಹಿತರೆ, ನೀವೇನು ನೋಡ್ತಾ ಹೋಗ್ತಿದ್ದೀರಲ್ಲ, ಈ ಕಾರಾಗೃಹದ ಸುತ್ತ ಇಪ್ಪತ್ತು ಅಡಿ ಎತ್ತರದ ಏನಪ್ಪ ಅಂದರೆ ಗೋಡೆಯನ್ನು ನಿರ್ಮಿಸಲಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಕೈದಿಗಳನ್ನು ಬಂಧಿಸಿ ಇಡ್ತಿದ್ರು ಅಂತ ನೋಡ್ಬೋದು. ಯಾಕಂದರೆ ಇವಾಗಲೇ ಇಷ್ಟಿದೆ ಅಂದರೆ ಅಂದಿನ ಕಾಲದಲ್ಲಿ ಯಾವ ರೀತಿಲಿ ಇರ್ಬೋ ಇರ್ಬೋದು ಅಂತ ಕಾಣ್ತಾ ಹೋಗ್ಬೋದು. ಯಾಕಂದರೆ ಇದು ಪುನರುತ್ಥಾನ ಆದದ್ದರಿಂದ ಎಷ್ಟರ ಮಟ್ಟಿಗೆ ನೆಲಮಾಡಿಲಿ ನಿರ್ಮಾಣಗೊಂಡಿದೆ ಅನ್ನೋದಕ್ಕೆ ಅಂದಿನ ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ನಿರ್ಮಾಣ ಮಾಡಿರ್ಬೋದು ಅನ್ನೋದೇ ಒಂದು ಕುತೂಹಲ ಅಂತ ಹೇಳ್ಬೋದು ಸ್ನೇಹಿತರೆ. ಕಾಣ್ತಾ ಹೋಗ್ಬೋದು ಇವಾಗ.
ನಾನು ಆವಾಗಲೇ ಒಳಗಡೆ ನಿಮ್ಗೆ ತೋರಿಸ್ದೆ. ಅಂದ್ರೆ ಏನಪ್ಪ ಅಂದ್ರೆ ಒಂದು ಕಲ್ಲನ್ನ ಹೋಲ್ ಮಾಡಿ ಅಲ್ಲಿ ಚೈನ್ನ ಬಿಟ್ಬಿಟ್ಟು ಕೈದಿಗಳನ್ನ ಒಳ್ಳೆ ಹ್ಯಾಂಡ್ ಹ್ಯಾಂಡ್ಗಳನ್ನ ಲಾಕ್ ಮಾಡ್ತಿದ್ರು ಅನ್ಸುತ್ತೆ. ಆ ಸಿಸ್ಟಮ್ ಅಲ್ಲಿ ಇದು ಒಂದು ಜೈಲಿದೆ. ಈ ಜೈಲು ಕರ್ನಲ್ ಕರ್ನಲ್ ಬೈಲಿ ಅಂತ ಅಂತಕ್ಕಂಥವ್ರ ಹೆಸರಲ್ಲಿ ಇದು ಕಾರಾಗೃಹದ ನೇಮ್ ಇದೆ. ಇದಕ್ಕೆ ಯಾಕಪ್ಪ ಕರ್ನಲ್ ಬೈಲಿ ಅಂತ ನೇಮ್ ಬಂತಂತಂತಂದ್ರೆ, ಈ ಟಿಪ್ಪು ಸುಲ್ತಾನ್ ಏನಿರ್ತಾರೆ ಇವರು ಕರ್ನಲ್ ಬೈಲಿ ಅವರು ಬ್ರಿಟಿಷ್ ಒಬ್ಬ ಅಧಿಕಾರಿಯಾಗಿರ್ತಾರೆ. ಅವು ಕೈದಿನ ಅವ್ರನ್ನ ಇಲ್ಲಿ ಬಂಧಿಸಿಟ್ಟಿರ್ತಾರೆ, ಇಲ್ಲೇ ಅವ್ರ ಮರಣ ಹೊಂದ್ತಾರೆ. ಅನ್ ಅವ್ರ ಮರಣ ಹೊಂದಿದ್ಮೇಲೆ ಏನಾಗುತ್ತಪ್ಪ ಅಂದ್ರೆ ಇದಕ್ಕೆ ಕರ್ನಲ್ ಬೈಲಿ ಅನ್ನೋ ಹೆಸರು ಕೂಡ ಈ ಕಾರಾಗೃಹಕ್ಕೆ ಬರುತ್ತೆ. ನೋಡ್ತೀವಿ ಏನೇನೋ ಬಿಲ್ಡಿಂಗ್ ಇದೆ ಗೈಸ್. ಹುಡುಕ್ತಾ ಹೋದ್ರೆ ಮೈಸೂರು ಇತಿಹಾಸ ಎಷ್ಟು ಹುಡುಕಿದ್ರು ಮುಗಿಯಲ್ಲ, ಎಷ್ಟು ಹೇಳಿದ್ರು ಮುಗಿಯಲ್ಲ, ಅಷ್ಟು ಮೈಸೂರು ಇತಿಹಾಸ ಅಂತ ಹೇಳ್ಬೋದು. ಯಾಕಂದ್ರೆ ಮುಗಿಯೋದು ಮೂಲ ಮೂಲೆ ಯಾವ ಮೂಲೆಗೆ ಹೋದ್ರು ಕೋಟೆ ಕಾಣ್ತವೆ, ಕಲ್ಲು ಕಾಣ್ತವೆ, ಎಲ್ಲನೂ ಕೆತ್ತನೆ ಆಗಿರ್ತಕ್ಕಂಥ ಸ್ಥಳಗಳು ಕಾಣ್ತವೆ
ಒಂದ್ ಸೆಕೆಂಡ್ ನಾವೇ ಆ ಕಾಲಕ್ಕೆ ಹೋದಂಗ ಆಗ್ಬಿಡುತ್ತೆ ಕೋಟೆ ನೋಡಿದ್ರೆ.
ಅಲ್ಲ. ಅಷ್ಟೊಂದು ಕೋಟೆಗಳಿದಾವೆ, ಅಷ್ಟೊಂದು ಕಲ್ಲುಗಳಿದಾವೆ, ಬಟ್ ನಮ್ಮ ಕೈಯಲ್ಲಿ ಉಳಿಸ್ಕೊಳಕ್ಕಾಗ್ಲಿಲ್ಲ ನೋಡಿ.
ಅದು ಮಿನಿಮಮ್ ಇಪ್ಪತ್ತಡಿ ಐತೆ, ಮಿನಿಮಮ್ ಇಪ್ಪತ್ತು ಇಪ್ಪತ್ತೆರಡು ಅಡಿ ಐತೆ ಐತೆ.
ಮಿನಿಮಮ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಅಡಿ ಗೋಡೆ ಇದೆ ನೋಡಿ. ಯಾವ ರೀತಿ ಅಂದಿನ ಕಾಲದಲ್ಲೇ ನಿರ್ಮಾಣ ಮಾಡಿರ್ಬೋದು ಅಂತ.
ಇದನ್ನ ಹತ್ತದೊಳಗೆ ಅವರೆಲ್ಲ ಬಂದ ಅದೇನ್.
ಯಾಕಂದ್ರೆ ಇವತ್ತು ನಾವೇನೇ ಆಗಲಿ ಸಿಮೆಂಟ್ ಮಾಡಿ ಏನೇ ಮಾಡಿ ಕಲ್ಸಿದ್ರೆ ಒಂದು ಇಪ್ಪತ್ತು ವರ್ಷನೂ ಆಗಲ್ಲ, ಒಂದು ಹತ್ತು ವರ್ಷನೂ ಆಗಲ್ಲ, ಕ್ರ್ಯಾಕ್ ಬಿಡೋದು, ಬಿಲ್ಡಿಂಗ್ಗಳು ಬೀಳೋದು ಈ ಥರದ್ದಾಗ್ತವೆ. ಬಟ್ ಸುಮಾರು ಇದು ಒಂದು ಹದಿನೈದು ಹದಿನಾರನೇ ಶತಮಾನದಲ್ಲೇ ಕಟ್ಟಿರ್ತಕ್ಕಂಥ ಕಾರಾಗೃಹ ಇವತ್ತು ಕೂಡ ಅಷ್ಟೇ ಗಟ್ಟಿಯಾಗಿದೆ. ಅದು ತಳಮಹಡಿಯಲ್ಲಿ ಕೆತ್ತಿರೋದು, ಕ ಕೆತ್ತನೆ ಇದು ತಳಮಹಡಿಯಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿರೋದು. ಅದೊಂದು ದೊಡ್ಡ ವಿಷಯನೇ ಅಂತ ಹೇಳ್ಬೋದು. ಆ್ಯಂಡ್ ಬನ್ನಿ ಹೀಗೆ ಮುಂದೆ ಹೋಗೋಣ ಗೈಸ್. ಏನಪ್ಪ ಅಂದರೆ ಶ್ರೀರಂಗಪಟ್ಟಣದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಈ ವಿಡಿಯೋ ಶ್ರೀರಂಗಪಟ್ಟಣದಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಜೊತೆ ಮೈಸೂರಲ್ಲಿ ಸಿಗೋಣ. Okay friends, bye. Friends, ಇಷ್ಟ ಆಗಿತ್ತು ನಮ್ಮ ಶ್ರೀರಂಗಪಟ್ಟಣದ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.